ನಾನು ಏಮಿ ಜೊತೆಗೆ ಆಟ ಆಡಕ್ ಹೋಗ್ತೀನಿ. ಏ ಪುಟ್ಟಿ, ಪುಟ್ಟಿ ನಿಂತ್ಕಳೆ, ಹಂಗ ಓಡ್ಬೇಡ, ಬೀಳ್ತಿ ಆಮೇಕೆ. ಹುಷಾರು ಕಣವ, ಹುಷಾರಾಗ್ ಹೋಗು, ಬಿದ್ಗಿದ್ಯಾ. ಏಮಿ ಅಲ್ಲೇ ಅವಳೆ, ಹೋಗು. ಏ ಏಮಿ, ಮಗ ಕರ್ಕಳೆ. ವಾ, ಇದೇನ್ರವ ಇನ್ನ ಹಿಂಗ್ ಕೂತಿದ್ದೀರಿ? ತಯಾರಿ ಮಾಡ್ಕೊಳ್ಳಿಲ್ವೇ? ಒತ್ತಾಗಕ್ಕಿಲ್ವೇ? ಎಷ್ಟೊತ್ಕೊಯ್ತೀರಿ? ಅಯ್ಯೋ ಬಾ ಮಂಗಳಮ್ಮ, ಎಲ್ಲಿಗೆ ತಾನೇ ಹೋಗೋದು, ಏನು ತಯಾರಿ ಮಾಡ್ಕೊಳ್ಳೋದು ಬಾ. ಇದ್ಯಾಕ್ರವ ಹಿಂಗಂತೀರಿ? ಮೊನ್ನೆ ದಿವಸದಿಂದ ಊರಿಗೆ ಹೋಗ್ಬೇಕು, ತಯಾರಿ ಮಾಡ್ಕೋಬೇಕು ಅಂತಿದ್ರಿ. ಅಯ್ಯೋ ಬಾ ಕೂತ್ಕೋ ಮಂಗಳಮ್ಮ, ಈಗಿನ ಕಾಲದಾಗೆ ಯಾವ್ದು ತಾನೇ ನಾವೆಲ್ಲ ಅನ್ಕೊಂಡಂಗೆ ಆಯ್ತದೆ, ಅದೇನಾಗಬೇಕು ಅದೇ ಆಯ್ತದೆ. ಇತ್ತಿತ್ಲಾಗಂತೂ ಹಿಂಗಿದ್ದವ್ರು ಹಿಂಗೆ ಇರ್ತಾರೆ ಅಂತಾಗಲಿ, ಈಗ ಸಣ್ಣದಂಗೆ ಇನ್ನೊಂದು ಸಣ್ಣ ಇರ್ತದೆ ಅಂತಾಗಲಿ ಹೇಳಂಗೆ ಇಲ್ಲ, ಹಂಗಾಗೋಗದೆ. ಸೊ ಯಪ್ಪ ಸಾಕಾಗೋಯ್ತು ಅಂದ್ರಿ ನನಗೂ. ಆ ಬೋರಣ್ಣವ್ರ ಮನೆ, ಕೃಷ್ಣಣ್ಣವ್ರ ಮನೆ ಎಲ್ಲ ಬಟ್ಟೆ ಒಗೆದು ಬರೋತ್ತಿಗೆ ಸಾಕಾಗೋಯ್ತದೆ. ಒಂದು ಬಂಡಿ ಅಡಗ್ತಾರೆ ಕಂಡ್ರವ ನಡನೆ ಬಿದ್ದೋಯ್ತು, ಕುತ್ಕೊಳ್ಳೋತ್ತಿಗೆ ಜೀವ ಪ್ರಾಣ ಆದಂಗೆ ಆಯ್ತದೆ. ಓ ಏನ್ರವ, ಯಾಕ್ರವ ಬೇಜಾರಾಗಿದ್ದೀರಿ? ಯಾಕೆ ಹೋಗಕ್ಕಿಲ್ವ ಮದುವೆಗೆ? ಅಣ್ಣಾರೇನಾರ ಅಂದರೆ? ಅಯ್ಯೋ ಪಾಪ ಅವ್ರೇನಂತಾರೆ ಬಾ ಮಂಗಳಮ್ಮ, ಅವ್ರೇನು ಅಂದಿಲ್ಲ ಕಣ. ಮತ್ತೆ ಯಾಕ್ರವ ಹಿಂಗೆ ಬೇಜಾರಾಗಿದ್ದೀರಿ? ಏನಾರು ತೊಂದರೆ ಐತೆ? ಅಷ್ಟು ಚೆನ್ನಾಗಿ ಮದುವೆಗೆ ಅಂತ ತಯಾರಿ ಮಾಡ್ಕೊಂಡು ಹಿಂಗಂತಿದ್ದೀರಲ್ಲ. ಅಯ್ಯೋ ಮಂಗಳಮ್ಮ, ಏನು ಅಂತ ಹೇಳೋಣ, ಹೇಳ್ಕೊಳಕ್ಕೆ ನಾಚಿಕೆಗೇಡಾಯ್ತದೆ, ಆದ್ರೂ ಹೇಳ್ಬೇಕಲ್ಲ, ವಿಧಿ ಇಲ್ಲ. ಏ ನನ್ನನ್ನೇನು ಬ್ಯಾರೆ ಉಳ್ಕೊಂಡಂಗೆ ಕಾಣ್ತೀರಿ, ಅದೇನು ಇಸಿ ಹೇಳ್ರವ? ಅಯ್ಯೋ ಅಂಥದ್ದು ನಮ್ದೇನು ತೊಂದರೆ ಇಲ್ಲ ಕಣ್ಮಂಗ್ಳಮ್ಮ, ಮದುವೆ ಮನೆಯವ್ರದೇ ತೊಂದರೆ. ಈಗ ನಮ್ಮವ್ವ ಫೋನ್ ಮಾಡಂಗಂತೂ ಯಾಕೋ ಸ್ಯಾನೆ ಬೇಜಾರಾದಂಗೆ ಆಗೋಯ್ತು, ಸುಮ್ಕಾಗೋದೆ. ಯಾಕ್ರವ ಏನಂತೆ? ಏನೂ ಇಲ್ಲ ಮಂಗಳಮ್ಮ, ನಮ್ಮ ಚಿಕ್ಕಪ್ಪನ ಮಗಳದ್ದು ಮದುವೆ ಅಂತ ಹೇಳಿದ್ನಲ್ಲ, ಆ ಮದುವೆಗೆ ಅಲ್ವೇನೋ ಹೋಗ್ಬೇಕಾಗಿದ್ದು. ಹಾಳ ಬಸ್ತಿಯವಳು, ಆ ಹುಡುಗಿನೇ ಓಡೋಗ್ಬಿಟ್ಟವಳೆ. ಓ ಈಗ ಮದುವೆ ಮನೆಗೆ ಮದುವೆ ಎಣ್ಣೆ ಇಲ್ಲ, ಯಾವನ್ನ ಇಷ್ಟಪಟ್ಟಿಲ್ಲಂತೆ ನೋಡು. ನಾಳೆ ಮದುವೆ ಮಾಡಿಕೊಂಡು ಇವತ್ತು ಓಡೋಗ್ಬಿಟ್ಟವಳೆ. ಈಗ ಮದುವೆ ಮನೆಯಲ್ಲಿದ್ದವ್ರಿಗೆಲ್ಲರಿಗೂ ಸಾಕಾದಂಗೆ ಹೋಗೋದೆ. ಎಲ್ಲ ಅಂಗಡಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದವಳು ತಿರ್ಗಿ ಬಂದೇ ಇಲ್ವಂತೆ, ಹುಡುಕ್ತಾವ್ರಂತೆ. ಆಲೇ ಎರಡು ಮೂರು ಗಂಟೆ ಟೈಮ್ ಆಯ್ತಂತೆ ಹೋಗಿ. ಹಾಂ ಯವ್ವ ನಾನು ಕೆಟ್ಟೆ, ಎಂಥ ಕಾಲ ಬತ್ತು ತಾಯಿ. ಅಲ್ಲ, ನಾಳೆ ಮದುವೆ ಮಾಡಿಕೊಂಡು ಇವತ್ತು ಓಡೋಗೋದೆ. ಆ ಹುಡ್ಗಿಗೆ ಮುಂಚೆಲೆ ಬಾಯಿರ್ಲಿಲ್ವೇ? ನಿಮ್ಮ ಚಿಕ್ಕಪ್ಪ ಅವ್ರು ಕೇಳ್ಬಿಟ್ಟಲ್ವೇ ಮದುವೆ ಕೂತ್ ಮಾಡೋದು? ಕಾಲ ಕೆಟ್ಟೋಗೋದೆ, ಯಾರನ್ನು ನಂಬೋದು? ಯಾರು ನಂಬಕ್ಕಾಯ್ತದ ಮಂಗಳಮ್ಮ? ಅಲ್ಲ, ಅವಳನ್ನ ಕೇಳಿ ಒಳ್ಳೆ ಕೆಲಸದಲ್ಲಿ ಇದ್ದವನ್ನ ಸ್ಥಿತಿವಂತು ನೋಡಿ ಮದುವೆ ಮಾಡ್ತಾವ್ರೆ. ಅಂಥದ್ರಲ್ಲಿ ಎಲ್ಲವಾಗಲೂ ಹೂ ಅಂದ್ಬಿಟ್ಟು ಹೆಣ್ಣು ನೋಡಕ್ಕೆ ಬಂದಾಗ ಊನ್ಲಂತೆ, ಶಾಸ್ತ್ರ ಸಂಬಂಧದಲ್ಲಿ ಊನ್ಲಂತೆ, ಎಂಗೇಜ್ಮೆಂಟಲ್ಲೂ ಊನ್ಲಂತೆ. ಈಗ ಮದುವೆಯಲ್ಲಿ ನಾಳೆ ಮದುವೆ ಅನ್ಕೊಂಡು ಇವತ್ತ ಓಡೋಗೋಳೆ ಯಾವನ್ನ ಇಷ್ಟಪಟ್ಕೊಂಡು. ಹಾಂ, ಈಗ ಪಾಪ ಮದುವೆ ಮನೆಯವ್ರು ಅಷ್ಟೆಲ್ಲ ತಯಾರಿ ಮಾಡ್ಕೊಂಡು ಕೂತವ್ರೆ, ಏನು ಮಾಡಬೇಕು ಅಂತ್ಯಾ? ನಮ್ಮ ಚಿಕ್ಕಪ್ಪ ಇವಳ ಮದುವೆಗೆ ಅಂತ ದುಡ್ದಿದ್ದೆಲ್ಲ ಜೊತೆ ಮಾಡಿಕ್ತಿತ್ತ. ಮಗನಿಗೊಂದು ಮನೆ ಬಿಟ್ರೆ ಇನ್ನೇನು ಮಾಡಲಿಲ್ಲ, ಎಲ್ಲ ಇವಳಿಗೆ ಸುರಿದಿದ್ದಾಗಿತ್ತು. ಈಗ ನೋಡಿದ್ರೆ ಆಳ ಬಸ್ತಿಯವಳು ಹಿಂಗೆ ಓಡೋಗೋಳೆ. ಹುಡುಗ ಒಪ್ಕೇನೋ ಅಂತ ಅದೆಂಥದ್ದು ಈಗ ಹುಡುಗ ಹುಡುಗಿಯ ಫಸ್ಟೇ ಮಾತಾಡ್ಕೋತಾರಲ್ಲ, ಹಂಗೆ ಮಾತಾಡಕ್ಕೆ ಬಿಡ್ಬೇಕಾಯ್ತು. ಅವಾಗಾರ ಮನ್ಸಲ್ಲಿರೋದು ಹೇಳಿದ್ಲೇನೋ, ಇಲ್ಲ ಅವಳು ಯಾರನ್ನಾರು ಇಷ್ಟಪಟ್ಟಿದ್ರೆ ನಿಮ್ಮ ಚಿಕ್ಕಪ್ಪ ಒಪ್ಪಿದ್ರೋ ಇಲ್ವೋ ಏನಾಗೋದು? ಅಯ್ಯೋ, ನಮ್ಮ ಚಿಕ್ಕಪ್ಪ ಸ್ವಲ್ಪ ಸಿಟ್ಟು ಮಂಗಳಮ್ಮ, ಅದಕ್ಕೆ ಎಲ್ಲೋ ಬಾಯ್ ಬಿಟ್ಟಿರಂಗೆ ಕಾಣಕ್ಕಿಲ್ಲ. ಆದ್ರೂ ಇಂಥ ಇಸಿದಲ್ಲಿ ಹಿಂಗೆಲ್ಲ ಮಾಡ್ತಾರಾ? ಅವ್ರು ಎಷ್ಟೇ ಸಿಟ್ಟಾಗಿರುವ ಮಗಳು ಮಗಳು ಅಂತ ಪ್ರಾಣ ಬಿಡೋರು. ಇವಳು ಆಳ್ಬಸ್ತಿಯವಳು ಅಷ್ಟೆಲ್ಲ ಟೈಮ್ ತಗೊಂಡುವೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂದ್ರೆ ಮುಗ್ದೋಗಿರೋದು. ಇನ್ನೊಂದು ಗಂಟೆ ನೋಡೋರು ಇಲ್ಲ, ಇವಳೇ ಪ್ರೀತಿಸ್ತೋನಾರ ಕರ್ಕೊಬಂದು ಹೇಳಿದ್ರೆ ಆಧಾರ ಆಗಿರೋದು. ಏನು ಹೇಳ್ದಿಲ್ಲ, ಗುಟ್ಮಿ ಹಂಗೆ ಇತ್ಕೊಂಡು ಈಗ ಇದ್ದಕ್ಕಿದ್ದಂಗೆ ಓಡೋಳು. ಈಗ ಗಂಡಿನ ಮನೆಯವರು ತಾನೇ ಎಷ್ಟು ಅವಮಾನ ಆಗಕ್ಕಿಲ್ಲ. ಹಾಂ, ಇವ್ರ ಮನೆಯವ್ರು ಇಷ್ಟೆಲ್ಲ ಸಂಪಾದನೆ ಮಾಡಿ ಎಲ್ಲದಕ್ಕೂ ಕಟ್ಟಿ ಕೊಟ್ಟು ಮಾಡಿಕ್ಕಿರ್ತಾರೆ. ಈಗ ಯಾರು ವಾಪಸ್ ಕೊಡ್ತಾರ ಮದುವೆ ನಿಂತೋಯ್ತು ಅಂತ ಹೇಳಿ? ಅವ್ರ ಅಪ್ಪನ ಜೀವಮಾನ ಸಂಪಾದನೆನೇ ಇವಳು ಮದುವೆಗೆ ಹಾಕಿರ್ದ್ರು. ಇವಳು ನೋಡಿದ್ರೆ ಹೇಳ್ದೆ ಕೇಳ್ದೆ ಹಿಂಗೆ ಓಡೋಗ್ಬಿಟ್ಟವಳಲ್ಲ, ಹೆಂಗೆ ಕತೆ ಹೆಣ್ಮಕ್ಳು ಹಿಂಗಾದ್ರೆ? ಅಯ್ಯೋ ಯವ್ವ, ಯಾಕಂತೀರಿ? ಈಗ ಹೆಣ್ಮಕ್ಳು ಗಂಡ್ಮಕ್ಳು ನಂಗೆ ಏನಿಲ್ಲ, ಕಷ್ಟ ಅರ್ಥ ಮಾಡ್ಕೊಂಡವ್ರು ಮಕ್ಕಳು ಅಷ್ಟೇಯ ಅಲ್ಲ. ಅವರಪ್ಪ ಅಷ್ಟೆಲ್ಲ ಸಂಪಾದನೆ ಮಾಡಿ ಇವಳಿಗೆ ಅಂತ ತಿಕ್ಕೋರೆ, ಪ್ರೀತಿಸಿದ್ರು ತಾನೇ. ತಾಳು ನಮ್ಮಪ್ಪ ನಮ್ಮ ಅವ್ವಂಗೆ ಅವ್ರು ನನ್ನ ಒಳ್ಳೇದಕ್ಕೆ ಅಲ್ವಾ ಮಾಡೋದು ಅಂತ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕೊಟ್ಟೋನು ಮಾಡ್ಕೊಂಡಿರಕ್ಕಿಲ್ವೇ? ಇಲ್ಲ ಇಲ್ಲ ಮಂಗಳಮ್ಮ, ಈಗ ಪ್ರೀತಿಸಿದ್ರೆ ತಪ್ಪೆಂತ ಇಲ್ಲ. ಕಾಲ ಬದಲಾದಂಗೆ ನಾವು ಬದಲಾಗಬೇಕು. ಅವಳು ಕರ್ಕೊಬಂದು ಒಪ್ಸಿ ಒಪ್ಲಿಲ್ಲ ಅಂದರೆ ಆಮೇಲೆ ಏನೋ ನಾಲ್ಕು ಚಂದ ಹತ್ರ ಮಾತಾಡಿ ಏನೋ ಒಂದು ಮಾಡ್ಬೋದಾಗಿತ್ತು. ಅದನ್ಬಿಟ್ಟು ಹಿಂಗೆ ಸೀದಾ ಮಾಡ್ಬಿಟ್ರೆ ಅವರಪ್ಪ ಅವ ಜೀವ ಹೆಂಗೆ ಮಾಡಿಕೊಂಡಿದ್ದಾರೆ, ನಾಲ್ಕು ಜನ ಮುಂದೆ ಮರ್ಯಾದೆ ಹೋಗಿಲ್ವ? ಯಾಕೆ ಹೆಣ್ಮಕ್ಳು ಹಿಂಗೆ ಆಗೋದ್ರು? ಏನೋ ಕಲೀಲಿ, ಓದಲಿ, ಮಾಡಲಿ, ನಾಳೆ ದಿವಸ ಎಂಥ ಕಷ್ಟ ಬಂದರು ಎದುರಿಸ್ಲಿ ಅಂತ ಮಕ್ಕಳನ್ನ ಸ್ಕೂಲು ಕಾಲೇಜು ಅಂತ ಕಳಿಸಿ ಇವರು ಇವ್ರ ಆಸೆನೆಲ್ಲ ಮಕ್ಕಳಲ್ಲಿ ಕಂಡ್ಕೋತಾರೆ. ಆ ಥರಲ್ಲಿ ಮಕ್ಕಳು ಹಿಂಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿಬಿಟ್ರೆ ಅಪ್ಪ ಅವ ಹೆಂಗೆ ತಡಿಬೇಕು? ಹಾಂ, ಹಿಂಗಾರೆ ಯಾವ ಮಕ್ಳನ್ನ ತಾನೇ ನಂಬನ ಪ್ರೀತಿಸೋಣ ಅಂತ್ಯಾ? ಆದ್ರೂ ಈಗ ಕಾಲ ಕೆಟ್ಟೋಗೋದೆ ಕಣ್ರವ ಇಲ್ಲಿ ಅಂತ ಕಣ ಎಲ್ಲ. ಈ ಟಿ ವಿನಾಗ ನೋಡ್ತೀವಲ್ಲ, ಈ ನಿಮ್ಮ ಚಿಕ್ಕಪ್ಪನ ಮಗಳಾರ ಮದುವೆ ಮಂಟಪಕ್ಕೆ ಹೋಗಕ್ಕೆ ಮುಂಚೆ ಹೊಂಟೋಗೋಳೆ, ಮದುವೆ ಮಂಟಪಕ್ಕೆ ಹೋಗಿರೋ ಇನ್ನೂ ಜನ ಬಂದಿರೋರು, ಅವ್ರ ಮುಂದೆಲ್ಲ ಹೊಂಟೋಗೋರು ಎಷ್ಟೋ ಜನ. ತಾಳಿ ಕೊಟ್ಟ ಗಂಟ ಸುಮ್ಮನಿದ್ದು ತಾಳಿ ಕೊಟ್ಟುವಾಗ ಬ್ಯಾಡ ಅಂತ ತೊಳ್ತಾರೆ, ಒಳ್ಳೆ ಪಿಕ್ಚರ್ನಾಗ ತೊಳ್ದಂಗೆ. ಓ ದಿಟ್ಟವಾಗ್ಲೂ ಇಲ್ಲೇ ಎಷ್ಟು ಊರು ಕಳ ಕೊಡೆಯಲ್ಲಿ ನೋಡಿದ್ದೀವಿ ಗೊತ್ತೇ. ಮದುವೆ ಆದ್ಮೇಕೂ ಹೊಂಟೋಯ್ತಾರೆ, ಮದುವೆ ಮಂಟಪದಿಂದ ಹೊಂಟೋಯ್ತಾರೆ, ತಾಳಿ ಕಟ್ಟುವಾಗ ಎದ್ದು ಹೊಂಟೋಯ್ತಾರೆ. ಅದು ಹೆಂಗೆ ಅಂತ ಅಪ್ಪ ಅವನ ಕಷ್ಟ ಸುಖ ಮಕ್ಕಳ ಮುಂದೆ ಬರೋಕ್ಕಿಲ್ವೇ? ಇವ್ರು ಸುಖವೇ ಇವ್ರು ದೊಡ್ಡದಾರ, ಅಪ್ಪ ಅವ್ವ ಏನು ಮಾಡಬೇಕು? ಹ್ಞೂ ಮಂಗಳಮ್ಮ, ನನಗೂ ಅದೇ ನಮ್ಮವ್ವ ಫೋನ್ ಮಾಡಿ ವಿಚಾರಿಸ್ತಿತ್ತು. ನಾನು ಅದಕ್ಕೆ ಇಲ್ಲ ಕಣವ, ಅಣ್ಣಂದೇ ನಮ್ಮ ಅಣ್ಣಂದೇ ಕಾರ್ ಥರ ಕೇಳಿದ್ದೆ. ಕಾರಲ್ಲಿ ಹೋಗೋಣ ಇಲ್ಲಿಗೆ ಬಾ ಅಂದರೆ ನಮ್ಮವ್ವ ಹಂಗಂತು, ಯಾಕೆ ತಾಯಿ ಓದಿ ಅಂತ. ನೋಡಿದ್ರೆ ಹಿಂಗೆ ಸುದ್ದಿ ಕೇಳಿ ಭಾಳ ಬೇಜಾರಾಯಿತು. ನಮ್ಮ ಚಿಕ್ಕಪ್ಪ ಸ್ವಲ್ಪ ಹೊರಟೆಯ, ನಮ್ಮ ಚಿಕ್ಕಮ್ಮ ಪಾಪ ಸಾಧು. ಓ ಮನೆ ಆಯಿತು ಅಮ್ಮ ಆಯಿತು ಹಂಗಿತ್ತು. ನೋಡಿದ್ರೆ ಮಗನ ಇನ್ನೂ ಮದುವೆ ಮಾಡಿರಲಿಲ್ಲ, ಇವಳು ಮಾಡ್ಬಿಟ್ಟು ಮಾಡಬೇಕು ಅಂತ. ಈಗ ಇವಳೇ ಇಂಥ ಕೆಲಸ ಮಾಡಿದ್ಲು. ಈಗ ಹುಡ್ಗನ್ ತಾನೇ ಎಷ್ಟು ಕೆಟ್ಟ ಹೆಸರು. ಹಾಂ, ಹುಡ್ಗ ಚೆಂದಾಗಿ ಓದು, ಒಳ್ಳೆ ಕೆಲಸಲವನೇ. ಇವಳೆ ಆಳ್ಬಸ್ತಿಯವಳು ಅರ್ಧಂಬರ್ಧ ಓದ್ಬಿಟ್ಬಿಟ್ಟು ಆಟ ಆಡ್ಕೊಂಡಿದ್ಲು. ಮದುವೆ ಏಜ್ ಬತ್ತಲ್ಲ ಮಾಡಿ ಕಳ್ಸೋಣ ಅಂತೇಳಿ ನಮ್ಮ ಚಿಕ್ಕಪ್ಪ ಮಾಡ್ತಾಯಿದ್ರು. ಈಗ ನೋಡಿದ್ರೆ ಇಂಥ ಕೆಲಸ ಮಾಡಿಬಿಟ್ಟವಳೆ. ಅಲ್ಲ ಕಣ್ರವ, ಆ ಹುಡುಗಿ ಎರಡು ಮೂರು ಗಂಟೆ ಆಯಿತು ಹೋಗಿ ಅಂತೀರಿ, ಏನೋ ಮದುವೆ ಇಷ್ಟ ಇಲ್ದಿರ ಏನಾರ ಹೋಗೋದು? ಅಲ್ಲ ಏನ್ರೆ, ಈಗ ಆಗಿದ್ದಾಗೋಯ್ತು, ಅದಕ್ಕೆ ಯಾಕೆ ಇಷ್ಟೊಂದು ನಿಮ್ದು ಸಂಕಟ ಪಡ್ತಿದ್ದಿ? ಈಗ ಓಡೋಗಿರೋ ಹುಡುಗಿನ ಕರ್ಕೊಬಂದು ಮದುವೆ ಮಾಡ್ಸಕ್ಕಾಯ್ತದ? ಸುಮ್ಕಿರು. ಏ ಸುಮ್ಕಿರಿ, ಅದಕ್ಕಲ್ಲ ಕಣ. ಮತ್ತು ಇನ್ನೆಂತಕ್ಕೆ ಮದುವೆ ಊಟ ಮಿಸ್ ಆಗೋಯ್ತಲ್ಲ ಅಂತವ ಸಂಕಟವೇ? ಏ ಅದೇ ಮತ್ತೆ. ಓಹೋ, ಈಗ ಗೊತ್ತಾಯ್ತು ಬಿಡು. ಪಾಪ ಈ ಮದುವೆಗೆ ಅಂತ ಹೇಳಿ ಪ್ಯಾಟೆಲೆಲ್ಲ ಸುತ್ಕೊಂಡು ಅಷ್ಟೊಳ್ಳೆ ಸೀರೆ ತಕೊಂಡು ಬ್ಲೌಸ್ ಹೊಲ್ಸ್ಕೊಂಡು ಏನೇನೋ ಬಂಗತ್ತಿದೆ. ಈಗ ಅದು ಹಾಯ್ಕೊಳ್ಳೋದು ಹೆಂಗಪ್ಪ, ಮದುವೆನೇ ಆಯ್ತಲ್ವಲ್ಲ ಅಂತ ಸಂಕಟ. ಹೋಲಿ ಬಿಡು, ಮನೇಲೇ ಉಟ್ಕೊಂಡು ತಿರ್ಗಾಡ್ಬಿಟ್ಟು ಆಸೆ ತೀರ್ಸ್ಕೊಬಿಡು. ರೀ ಅದೆಲ್ಲ ಕಣ್ ಸುಮ್ಕಿರ್ರಿ, ಏನೇನೋ ಮಾತಾಡ್ಬೇಡ್ರಿ ನಾನು ಸುಮ್ಕೆ ಇರುವಾಗ. ಮತ್ತೆ ಇನ್ನೇನಕ್ಕೇನ್ರೆ, ನಾನು ಮದುವೆ ನಿಂತೋಗಿದ್ದು ಬೇಜಾರದೇ, ಆದರೆ ಅದೊಂದೇ ಅಲ್ಲ. ರೇಷ್ಮೆ ಸೀರೆ ಏನು ಯಾವಾಗ ಬೇಕಾದ್ರೂ ಉಟ್ಕೋಬೋದು, ವರಮಹಾಲಕ್ಷ್ಮಿ ಹಬ್ಬ ಬರ್ತದೆ ಅವಾಗೂ ಉಟ್ಕೋತೀನಿ, ಅದು ಅಲ್ಲ. ಮತ್ತು ಇನ್ನೇನು ಅಂತ ಬಾಯ್ಬಿಟ್ಟು ಹೇಳೋಕ್ಕಾಗಕ್ಕಿಲ್ವೇ? ಮಗ ಎಲ್ಲ ಮಗ ಎಮ್ಮೆ ಜೊತೆ ಆಟಾಡ್ತೀನಿ ಅಂತ ಹೋದ್ಲು. ನಾನು ಬೇಜಾರಾಯ್ತಿರೋದು ಮೀರನ್ ಮನೆಗೆ ಹೋಗೋಣ ಅಂತಿದ್ದೆ, ಎಷ್ಟೊಂದು ದಿವಸ ಆದಮೇಲೆ ಬರ್ತೀವಿ ಅಂತ ಹೇಳಿದ್ದು, ಅವಳು ಖುಷಿಯಾಗಿ ಬನ್ನಿ ಅಂದಿದ್ಲು. ಈಗ ಅದು ಸೇರ್ಸ್ ಕ್ಯಾನ್ಸಲ್ ಆಗೋಯ್ತಲ್ಲ ಇದ್ರ ಮಧ್ಯ ಅಂತ ಬೇಜಾರು. ಅಯ್ಯ ಅದಕ್ಕೆ ಯಾಕೆ ಅಂದರೆ ತಲೆ ಕೆಸ್ಕೊಂಡು? ಈಗೇನು ನೀನು ಪೇಟೆಗೆ ಹೋಗ್ಬೇಕು ಅಷ್ಟೇ ತಾನೇ? ಸರಿ, ಒಂದು ಕೆಲಸ ಮಾಡು, ರೆಡಿ ಮಾಡ್ಕೊಂಡಿದ್ಯಲ್ಲ ಮದುವೆಗೆ ಅಂತ ತಗೊಂಡಿದ್ದ ಬಟ್ಟೆ ಮಾತ್ರ ತೆಗ್ದಿಕ್ಬಿಟ್ಟು ಮಿಕ್ಕಿದ ಬಟ್ಟೆ ತಕೊಂಡು ಹೆಂಗಿರು ಪ್ರಶಾಂತ ಕಾರ್ ತತ್ತಾನಲ್ಲ, ಪೇಟೆಗೆ ಹೋಗ್ಬಿಟ್ಟು ಬರೋಣ ಬಿಡು. ಹ್ಞೂ ಹಂಗೆ ಆಗಕ್ಕಿಲ್ಲ, ಬೇಡ ಹಂಗೆ. ಯಾಕೆ ಯಾಕೆ ಬೇಡ? ಅದು ಈಗ ನಾವು ಪೇಟೆಗೆ ಹೋಗಿ ಅಲ್ಲಿ ಅವ್ರ ಮನೆಗೆ ಹೋಗ್ಲಿಲ್ಲ ಅಂದರೆ ಬೇಜಾರಾಯ್ತದೆ. ಅವ್ರ ಮನೆಗೆ ಹೋಗಿ ವಿಚಾರಿಸಿದ್ರೆ ಆಮ್ಯಾಕೆ ನೋಡಿ ಆಡ್ಕೊಳ್ಳೋಕ್ಕೆ ಬಂದವ್ರೆ ಅಂತಾರೆ. ಫಸ್ಟೇ ಅವ್ರಿಗೂ ನಮಗೂ ಅಷ್ಟಕ್ಕಷ್ಟೇಯಾ, ಅದಕ್ಕೇನೆ. ಏ ಇದಪ್ಪ ಒಳ್ಳೆ ವರ್ಷಕ್ಕೆ ಬಂತು ನಿಮ್ಮ ಕಡೆದು ಅಂದರೆ. ಅಲ್ಲ ಅವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಭಯನೂ ಹೋಗ್ಬೇಕು ಅಂದರೆ ಪೇಟೆಗೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬಾರ್ದು, ಅವ್ರ ಮನೆಗೆ ಹೋಗ್ದಂಗೂ ಇರಬಾರ್ದು. ಇದು ಹೆಂಗೆ ನಿಂದು? ಈಗ ಏನಾರ ಮಾಡಿ ನಂಗೆ ಬೇಜಾರಾಯ್ತದೆ ಕಣ. ಎಲ್ಲರೂ ಹೋಗ್ಬೇಕು ಅಂತ ರೆಡಿಯಾದಾಗ ಹಿಂಗೆ ಕ್ಯಾನ್ಸಲ್ ಆಗೋರೆ ಸ್ಯಾನೆ ಬೇಜಾರಾಯ್ತದೆ. ಬೇಕಾದ್ರೆ ನಮ್ಮ ಫ್ರೆಂಡ್ಸ್ನೆಲ್ಲ ಕೇಳಿ ನೋಡಿ. ದಿಟ ದಿಟ ಆದರೂ ಈಗ ಹೋಗೋಣ ಅಂದರು ಬೇಡ ಅಂತ ಈಗ ಏನು ಮಾಡೋಣ ನಾನು? ನೀವೇ ಹೇಳಿ ಫ್ರೆಂಡ್ಸ್ ಒಂಚೂರು. ಸರಿ ಆಯಿತು, ಇವಾಗ ಬೆಂಗಳೂರು ಪೇಟೆಗೆ ಬೇಡ, ಬೇರೆ ಕಡೆ ಕಾರು ಹೋಗೋಣ. ಬ್ಯಾರೆ ಕಡಿಕ ಮೀರಾ? ಅಯ್ಯೋ ನಿನ್ನ ಮೀರಾನೇ, ನಾನು ಏನೇ ಮಾಡಲಿ ಅನ್ರೇ. ಈಗ ಒಂದು ಕೆಲಸ ಮಾಡೋಣ, ಬೆಂಗಳೂರು ಪೇಟೆಗೆ ಹೋಗೋಣ. ಅರೆ ನಿಮ್ಮ ಚಿಕ್ಕಪ್ಪನ ಮನೆಗೆ ಹೋಗೋದು ಬೇಡ, ನಾನು ನಿಮ್ಮ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋದೆ ಅಂದರೆ ನಿಮ್ಮ ಚಿಕ್ಕಪ್ಪನ ಮನೆಗೆ ಇಸಿ ಹೆಂಗೆ ಹೋಯ್ತದೆ ಹೇಳು? ಹಾಂ ಹಂಗ?
ಹ್ಞೂ ಸರಿ ಹಂಗಾರೆ ಹಂಗಾರೆ ಹೋಗೋಣ ಅಂತೀರಾ? ಸರಿ ನಡಿ ಹೋಗೋಣ. ನನ್ನ ಹೆಂಡ್ರು ಹಿಂಗಿರೋದ ನೋಡೋ ಗಂಡ ಎಲ್ಲ ನಾನು. ಹಾಂ ಹಂಗಾರೆ ಬಟ್ಟೆ ಪ್ಯಾಕ್ ಮಾಡೋದೇನೆ ತಿಕ್ಕದ್ ಬೇಡ. ಪ್ರಶಾಂತ್ ಅಣ್ಣಗೆ ಫೋನ್ ಮಾಡಿ ಬೇಡ ಕಾರು ಅಂತ ಹೇಳ್ಬಿಟ್ನಲ್ಲ, ಈಗೇನು ಮಾಡೋದು? ಅಯ್ಯ ಒಂದು ಕಿತ ಬೇಡ ಅಂದಮೇಲೆ ಇನ್ನೊಂದು ಕಿತ ಬೇಕು ಅನ್ನಕ್ಕೇನು ಕಾಸೆ? ಇನ್ನೊಂದ್ಸರಿ ಫೋನ್ ಮಾಡಿ ಹಿಂಗೆ ಹಿಂಗೆ ಹೋಯ್ತಾ ಇದೀವಿ ತಕೊಬಂದ್ಬಿಡು. ಸರಿ ಹಂಗಾರೆ ಮೀರನ್ ಮನೆಗೆ ಹೋಗೋಣ ಹೋಗೋಣ. ಅಯ್ಯೇ ಚಿಕ್ಕುಡಿ ಯಾರಂಗಡ ನೋಡು. ಸ್ನೇಹಿತರೆ, ನಾನು ಎಂಡ್ರು ನೋಡ್ರಿ ಒಳ್ಳೆ ಚಿಕ್ಕುಡಿ ಹೆಂಗೆ ಹೆಂಗೆ ಖುಷಿ ಪಡ್ತಾವಳೆ. ಸರಿ ಸರಿ ಸ್ನೇಹಿತರೆ, ನಿಮಗೂ ಒಂದು ಖುಷಿ ವಿಷಯ. ಈ ದಿವಸ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ ಹೇಳ್ತಿದ್ರಿ. ನಮಗೆ ಯಾವುದೋ ಕೆಲಸದ ಬಿಜಿನಾಗ ಹಾಕಾಯ್ತಿಲ್ಲ. ಆದರೆ ಇನ್ಮೇಕೆ ಹಂಗಲ್ಲ, ದಿವಸಕ್ಕೆ ಮೂರನೇ ನಾಲ್ಕು ವಿಡಿಯೋ ಹಾಕ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇನ್ಮೇಕೆ ನೀವೆಲ್ಲರೂ ನಮ್ಮ ವಿಡಿಯೋಗಳ ನೋಡಿ ಸಪೋರ್ಟ್ ಮಾಡಬೇಕು, ಇದೇ ನಿಮ್ಮ ಕೆಲಸ. ಆದರೆ ಅದಕ್ಕೂ ಮುಂಚೆಲಿ ನೀವು ನಮಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋರು ವಿಡಿಯೋ ನೋಡಿ ಬೆಲ್ಲೈಕನ್ನ ಒತ್ತಿ, ನಿಮಗೆಲ್ಲ ನೋಟಿಫಿಕೇಷನ್ ಬರ್ತವೆ. ನೀವು ನೋಡಬೇಕು, ನಿಮಗೆ ಅಭಿಪ್ರಾಯಗಳ ಕಮೆಂಟ್ ಮಾಡಿ ತಿಳಿಸ್ಬೇಕು, ಹಂಗೆ ಇಷ್ಟ ಆದರೆ ಲೈಕ್ ಮಾಡಬೇಕು. ನೀವು ಹಿಂಗೆ ನಮಗೆ ಪ್ರೋತ್ಸಾಹ ಕೊಟ್ಟರೆ ಖಂಡಿತ ನಾವು ದಿವಸಕ್ಕೆ ನಾಲ್ಕು ವಿಡಿಯೋಗಳ ಹಾಕ್ತೀವಿ. ಸ್ನೇಹಿತರೆ, ಅಷ್ಟೇ ಅಲ್ಲ, ಇನ್ನೂ ಒಂದು ವಿಷಯ ಅದೇ, ಸರ್ಪ್ರೈಸು ಬೆಂಗಳೂರು ಹೋದ್ಮೇಲೆ ಗೊತ್ತಾಯ್ತದೆ. ಏನಿರ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ.